ಅಂದರೆ ವ್ಯವಹಾರ ಬೇರೆ, ಒಳ್ಳೆಯ ಕೆಲಸ ಬೇರೆ, ಧರ್ಮದ ಕೆಲಸ ಬೇರೆ, ವ್ಯವಹಾರ ಬೇರೆ. ನೋಡಿ, ಈಗ ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ ಅಥವಾ ನಾನೇನೋ ಕಮಿಷನರು ಅಥವಾ ನಾನೊಬ್ಬ ಬ್ರೋಕರು, ಅವ್ರದ್ದೇನೋ ಲಿಟಿಗೇಷನ್ ಇರೋ ಪ್ರಾಪರ್ಟಿನ ನಾನು ಕೇಸ್ ಹಾಕಿ ಅದು ಇದು ಮಾಡಿ ನಿಮಗಿಷ್ಟು ಕೊಡಿಸ್ತೀನಿ, ನನಗೆ ಅದರಲ್ಲಿ ಇಷ್ಟು ಕೊಡಿ, ಅದು ವ್ಯವಹಾರ. ಅದು ಧರ್ಮಕ್ಕೂ ಬರಲ್ಲ, ಪುಣ್ಯಕ್ಕೂ ಬರಲ್ಲ. ಅದರಲ್ಲಿ ಧರ್ಮ ಇದ್ದರೆ ಪುಣ್ಯ ಸಿಗುತ್ತೆ, ಅಂದರೆ ಸ್ವಲ್ಪ ಏನೋ ಅಥವಾ ಏನೋ ನಿನ್ನ ಕರ್ಮ ಸವಸ್ದಂಗೆ ಆಗುತ್ತೆ. ಆದರೆ ನೀನು ಹಣದ ಆಸೆಗೂ ಬಿದ್ದು ಇನ್ನೇನೋ ತಪ್ಪು ಕೆಲಸ ಮಾಡಿ ಒಳ್ಳೆ ಅಥವಾ ಸೇರಬೇಕಾದವ್ರ ಹತ್ರ ಅಥವಾ ಧರ್ಮದಲ್ಲಿ ಯಾರು ಅರ್ಹರ ಹತ್ರ ಕಿತ್ಕೊಂಡು ಅನರ್ಹರಿಗೆ ನೀನು ಕೊಡೋದಾದರೆ ಅದರಿಂದ ಒಂದಷ್ಟು ಪಾಪಗಳು ಉತ್ಪಾದನೆ ಆಗ್ತವೆ, ಅದಕ್ಕೆ ನಿನ್ನ ರವರವ ನರಕ ಅನುಭವಿಸಬೇಕು. ಆದರೆ ಭಗವಂತ ಹೇಳ್ತಾನೆ, ನೋಡಪ್ಪ, ಇನ್ನೊಬ್ಬರ ವಸ್ತುವನ್ನು ನೀನು ಆಸೆ ಪಡಬೇಡ. ಅದು ಹೆಣ್ಣು ಹೊನ್ನು ಮಣ್ಣು ಏನಾದರೂ ಆಗಿರಲಿ, ಯಾವುದು ನಿನ್ನದಲ್ಲವೋ ಅದಕ್ಕೆ ನೀನು ಆಸೆ ಪಡಬೇಡ. ಅವಳು ರಂಬೆ ಊರ್ವಶಿ ಮೇನಕೆ ತ್ರಿಪುರ ಸುಂದರಿನೇ ಆಗಿರಲಿ, ನಿನಗದು ಬೇಡ. ಅವನು ರಾಜ್ಕುಮಾರ ಆಗಿರಲಿ, ನಿನಗದು ಬೇಡ. ನಿನ್ನ ಪಾಲಿಗೆ ಸಿಕ್ಕವನು ದರಿದ್ರನವನಾದರೂ ನಿನ್ನ ಪಾಲಿಂದದು, ನಿನ್ನ ಪಾಲಿಗೆ ಸಿಕ್ಕವಳು ಕುರೂಪಿಯೇ ಆದರೂ ಅದು ನಿನ್ನ ಪಾಲಿಂದು. ನೀನು ಆಯ್ಕೆ ಮಾಡೋಕ್ಕಿಂತ ಮುಂಚೆ ನನಗಿದು ಬೇಕು ಬೇಡ ಅನ್ನೋ ಆಯ್ಕೆ ನಿನಗಿದೆ. ಆದರೆ ತಗೊಂಡಾದ ಮೇಲೆ ಅಯ್ಯೋ ತಗೊಂಡಿದ್ದೀನಿ ಇದು ಸರಿ ಇಲ್ಲ, ನನಗೆ ಅವಂದು ಬೇಕು ಇವಂದು ಬೇಕು ಇವಳ್ದು ಬೇಕು, ಹ್ಞೂ ಹಂಗನ್ನಂಗಿಲ್ಲ. ನೋಡಿ, ಯೋಚನೆ ಮಾಡಿ, ನೀವು ನಿಮ್ಮ ಜೀವಿತಾವಧಿಯಲ್ಲಿ ಇನ್ನೊಬ್ಬರ ವಸ್ತುವನ್ನು ನನಗೆ ಬೇಕು ಅಂದರೆ ದುಡ್ಡು ಕೊಟ್ಟು ತಗೊಳ್ಳೋದು ಬೇರೆ, ಆದರೆ ಅಕ್ರಮವಾಗಿ ನಾನದರ ಸುಖವನ್ನು ಪಡಿಬೇಕು ಅನ್ನುವ ಬುದ್ಧಿಯೇ ನಿಮ್ಮ ಅವನತಿಯನ್ನು ಆರಂಭಿಸುತ್ತೆ. ನಾವು ಭಗವಂತನನ್ನು ನೋಡಿ ಇದರಿಂದ ಪಾಠ ಕಲಿಬೋದು. ನೋಡಿ, ಯೋಚನೆ ಮಾಡಿ, ನಮ್ಮಲ್ಲಿ ಅವತಾರಗಳನ್ನು ತಗೊಂಡಾಗ ರಾಮನ ಅವತಾರ, ಕೃಷ್ಣನ ಅವತಾರ, ಈ ಎರಡು ಅವತಾರದಲ್ಲಿ ಬದುಕಿಗೆ ಬೇಕಾದ ಸದ್ಗುಣಗಳನ್ನು ಎಷ್ಟು ಕಲಿಬೋದು ಗೊತ್ತೇನು? ಭಗವಂತ ರಾಮಚಂದ್ರ ಆಗಿರ್ಬೋದು ಅಥವಾ ಭಗವಂತ ವಾಸುದೇವ ಕೃಷ್ಣ ಆಗಿರ್ಬೋದು, ಯಾವತ್ತೂ ಇನ್ನೊಬ್ಬರ ಸ್ವತ್ತಿಗೆ ಆಸೆ ಪಟ್ಟವನೇ ಅಲ್ಲ. ಹಾಗೆ ನೋಡಿದ್ರೆ ಕೃಷ್ಣಾವತಾರಕ್ಕಿಂತ ಮುಂಚೆ ಬಂದಿದ್ದು ರಾಮಾವತಾರ. ಆ ರಾಮನ ಅವತಾರದಲ್ಲಿ ಏನಾಯಿತು? ರಾವಣನಿಂದ ಅಂದರೆ ರಾಕ್ಷಸನಿಂದ, ದುಷ್ಟನಿಂದ ಭೂಮಿಯನ್ನು ಕಿತ್ತು, ರಾವಣನಿಂದ ಭೂಮಿಯನ್ನು ಕಿತ್ತು ವಿಭೀಷಣನಿಗೆ ಕೊಟ್ಟ. ಹಂಗೆ ನೋಡಿದ್ರೆ ರಾವಣನನ್ನು ಕೊಂದು ಸೀತೆಯನ್ನು ಬಿಡುಗಡೆ ಮಾಡಿಕೊಂಡ ಮೇಲೆ ಆ ರಾವಣನ ಲಂಕೆಗೆ ರಾಮನೇ ರಾಜನಾಗಬಹುದಿತ್ತು, ಲಂಕೆಯನ್ನು ರಾಮನೇ ಆಳಬಹುದಿತ್ತು. ಆದರೆ ರಾಮಚಂದ್ರ ದೊಡ್ಡವನಾಗಿದ್ದೇ ಅಲ್ಲಿ.
ರಾವಣನನ್ನು ಕೊಂದಿದ್ದೀನಿ ನಾನು, ರಾಮನ ರಾವಣನ ಲಂಕೆಗೆ ನಾನೇ ಇನ್ಮೇಲೆ ರಾಜ ಅಂತ ಅಂದಿದ್ರೆ ರಾಮನನ್ನು ಯಾರು ಏನು ಮಾಡ್ಕೊಳ್ಳಂಗಿದ್ರು? ಆದರೆ ರಾಮ ಲಂಕೆಯ ಮೇಲೆ ದಂಡೆತ್ತಿ ಹೋಗಿದ್ದು, ಸಮುದ್ರಕ್ಕೆ ಸೇತುವೆ ಕಟ್ಟಿದ್ದು ಆ ಲಂಕೆಯ ಮೇಲಿನ ಆಸೆಗಲ್ಲ, ತನ್ನ ವಸ್ತುವಾದ ಸೀತೆಯನ್ನು ರಾವಣ ಅಪಹರಿಸಿದ್ದ. ತನ್ನ ವಸ್ತುವನ್ನು ವಾಪಸ್ ಪಡೆಯೋದಕ್ಕೆ ಹೋಗಿದ್ನೇ ಹೊರತು ಅವರದ್ದನ್ನು ಕಿತ್ಕೊಳ್ಳಿಕ್ಕಲ್ಲ. ಒಂದು ವೇಳೆ ಸೀತೆಯನ್ನು ರಾವಣ ಅಪಹರಿಸದೇ ಹೋಗಿದ್ದಲ್ಲಿ ಲಂಕೆ ಅನ್ನೋದು ಏನು ರಾಮಾಯಣದಲ್ಲಿ ಬರ್ತಾನೆ ಇರಲಿಲ್ಲ. ಮೋಸ್ಟ್ಲಿ ರಾಮಾಯಣವೇ ಇರ್ತಿರ್ಲಿಲ್ಲ, ಅದು ಬೇರೆ ಕತೆ. ಆದರೆ ರಾಮಚಂದ್ರ ರಾಕ್ಷಸ ಅಂದರೆ ರಾವಣನಿಂದ ಲಂಕೆಯನ್ನು ಕಿತ್ತು ವಿಭೀಷಣನಿಗೆ ಕೊಟ್ಟ. ಇಂಥ ಅನೇಕ ಉದಾಹರಣೆಗಳು ಬರ್ತವೆ ರಾಮನ ಅವತಾರದಲ್ಲಿ. ಇದು ಕೃಷ್ಣನ ಅವತಾರಕ್ಕೆ ಬಂದಾಗ ಎಷ್ಟು ಕಥೆಗಳಿದ್ದಾವೆ. ಮೊದಲು ಕಂಸನನ್ನು ಕೊಂದು ಕಂಸನಿಂದ ಭೂಮಿಯನ್ನು ಕಿತ್ತು ಕಂಸನ ತಂದೆಯಾದ ಉಗ್ರಸೇನನಿಗೆ ಕೊಟ್ಟ. ಜರಾಸಂಧನಿಂದ ಜರಾಸಂಧನನ್ನು ಕೊಲ್ಲಿಸಿ ಭೀಮನ ಕೈಲಿ ಅವನನ್ನು ಕೊಂದು ಅವನ ಮಗ ಸಹದೇವನಿಗೆ ಭೂಮಿಯನ್ನು ಕೊಟ್ಟ. ಮತ್ತೆ ಮುಂದುವರೆದು ಪಾಂಡವರನ್ನು ಬೆಂಬಲಿಸಿ ಕೌರವರನ್ನು ಕೊಂದು ಅಥವಾ ಕೌರವರನ್ನು ಸೋಲಿಸಿ ಕೊಲ್ಲಿಸಿ ಅವರಿಂದ ಭೂಮಿಯನ್ನು ಕಿತ್ತು ಪಾಂಡವರಿಗೆ ಕೊಟ್ಟ. ನೋಡಿ, ಇಡೀ ರಾಮಾವತಾರ ಕೃಷ್ಣಾವತಾರದಲ್ಲಿ ಎಲ್ಲೂ ರಾಮನಾಗಲಿ ಕೃಷ್ಣನಾಗಲಿ ನಾನು ರಾಜ ಆಗಬೇಕು ಅಂತ ಆಸೆ ಪಟ್ಟಿದ್ದೇ ಇಲ್ಲ. ಕೆಟ್ಟವ್ರ ಬಳಿ ಕಿತ್ಕೊಂಡು ಒಳ್ಳೆಯವರಿಗೆ ಕೊಟ್ಟ. ರಾವಣನಿಂದ ಲಂಕೆ ಕಿತ್ತು ವಿಭೀಷಣನಿಗೆ ಕೊಟ್ಟ. ವಾಲಿಯಿಂದ ಕಿಷ್ಕಿಂದೆಯನ್ನು ಕಿತ್ಕೊಂಡು ಸುಗ್ರೀವನಿಗೆ ಕೊಟ್ಟ. ಇನ್ನು ಕೃಷ್ಣಾವತಾರಕ್ಕೆ ಬಂದರೆ ಕಂಸನಿಂದ ಭೂಮಿಯನ್ನು ಕಿತ್ತು ಕಂಸನ ತಂದೆ ಉಗ್ರಸೇನನಿಗೆ ಕೊಟ್ಟ. ಜರಾಸಂಧನಿಂದ ಭೂಮಿಯನ್ನು ಕಿತ್ತುಕೊಂಡು ಅವನ ಮಗ ಸಹದೇವನಿಗೆ ರಾಜ್ಯಭಾರವನ್ನು ಕಟ್ಟಿದ. ಹಾಗೆ ಈ ಕೌರವರಿಂದ ಭೂಮಿಯನ್ನು ಕಿತ್ತು ಪಾಂಡವರಿಗೆ ಕೊಟ್ಟ. ಎಲ್ಲೂ ಕೂಡ ತಾನು ರಾಜ್ಯನಾಗಬೇಕು ಅಥವಾ ನಾನು ಸಾಮ್ರಾಟನಾಗಬೇಕು ಅಂತ ಆಸೆನೇ ಪಡಲಿಲ್ಲ. ನೋಡಿ, ಮಣ್ಣು ಗೆದ್ದವರು ಮಣ್ಣಾಗಿ ಹೋಗಿದ್ದಾರೆ, ಮನಸ್ಸು ಗೆದ್ದವರು ಮಹಾತ್ಮರಾಗಿದ್ದಾರೆ. ರಾಮಾವತಾರ ಕೃಷ್ಣಾವತಾರ ಇಲ್ಲೆಲ್ಲ ನಾವು ನೋಡೋದು ಇಂತಹ ತ್ಯಾಗ ಅಲ್ವಾ? ಹಾಗಾಗಿ ನಾವು ರಾಮಾಯಣ ಮಹಾಭಾರತ ಓದಬೇಕಾದ್ರೆ ಸುಮ್ಮನೆ ಅದನ್ನು ಕಥೆ ರೂಪದಲ್ಲಿ ನೋಡೋದಲ್ಲ. ರಾಮಚಂದ್ರ ಪ್ರತಿ ಕಷ್ಟಗಳು ಬಂದಾಗ ಎಲ್ಲೂ ಧರ್ಮವನ್ನು ಬಿಡದೆ ಧರ್ಮದ ರೀತಿಯಲ್ಲಿ ತಾನು ಗೆದ್ದ.
ಕೃಷ್ಣಾವತಾರ ಬಂದಾಗ ಸ್ವಲ್ಪ ನಿಮಗೆ ಗೊಂದಲ ಅನಿಸುತ್ತೆ. ಕೃಷ್ಣ ಕೆಲವೊಮ್ಮೆ ಸುಳ್ಳು ಹೇಳ್ತಾನೆ, ಕೆಲವೊಮ್ಮೆ ಮೋಸ ಮಾಡ್ತಾನೆ. ಅಂದರೆ ಸುಳ್ಳು ಮೋಸ ಇವೆಲ್ಲವೂ ನಿರ್ಧಾರವಾಗುವುದು ಉದ್ದೇಶದಿಂದ, ಉದ್ದೇಶ ಹೆಂಗಿರುತ್ತೋ ಅದರ ಮೇಲೆ ನಿರ್ಧಾರ ಆಗುತ್ತೆ, ಅದು ಸುಳ್ಳು ಸತ್ಯವೋ ಅಂತ ಅಲ್ವಾ? ಈಗ ದ್ರೋಣನನ್ನು ಕೊಲ್ಲಬೇಕು, ದ್ರೋಣ ಬದುಕಿದ್ರೆ ಪಾಂಡವರಿಗೆ ಏಳಿಗೆ ಇಲ್ಲ, ದ್ರೋಣನನ್ನು ಕೊಲ್ಲೋದು ಅನಿವಾರ್ಯ ಅಂದಾಗ. ಯಾಕಂದರೆ ದ್ರೋಣ ಕೆಟ್ಟವ್ರ ಪರವಾಗಿ ಯುದ್ಧ ಮಾಡ್ತಿದ್ದಾನೆ, ಈಗ ದ್ರೋಣನನ್ನು ಕೊಲ್ಲೋದ್ರಲ್ಲಿ ಯಾವ ಅಧರ್ಮವೂ ಇಲ್ಲ, ಆದರೆ ಸುಮ್ಮ ಸುಮ್ಮನೆ ಕೊಲ್ಲೋಕ್ಕಾಗಲ್ವಲ್ಲ, ಒಂದು ಸುಳ್ಳು ಹೇಳೋದು. ಅಶ್ವತ್ಥಾಮ ಸತ್ತ. ಅಶ್ವತ್ಥಾಮ ಯಾರು? ದ್ರೋಣನ ಮಗ. ದ್ರೋಣನಿಗೆ ತನ್ನ ಮಗ ಅಶ್ವತ್ಥಾಮನ ಮೇಲೆ ಎಷ್ಟು ಪ್ರೀತಿ ಅಂದರೆ, ಅಶ್ವತ್ಥಾಮ ಸತ್ತೋದ ಅಂತ ಕಿವಿಗೆ ವಿಷಯ ಬಿದ್ದ ತಕ್ಷಣ ತನಗೂ ಈ ಪ್ರಪಂಚ ಬೇಡ, ತನಗೂ ಈ ಜೀವನ ಬೇಡ ಅಂತ ಶಸ್ತ್ರಾಸ್ತ್ರವನ್ನೆಲ್ಲ ತ್ಯಜಿಸುವಷ್ಟು ಮಗನ ಮೇಲೆ ಮೋಹ ಇತ್ತು. ಈ ಧೃತರಾಷ್ಟ್ರನಿಗೆ ದುರ್ಯೋಧನನ ಮೇಲಿದ್ದ ಮೋಹ, ದ್ರೋಣನಿಗೆ ಅಶ್ವತ್ಥಾಮನ ಮೇಲಿದ್ದ ಮೋಹ ಎರಡೂ ಹೆಚ್ಚು ಕಡಿಮೆ ಒಂದೇ ಆಗಿತ್ತು. ಹಾಗಾಗಿ ಒಂದು ಸುಳ್ಳು ಹೇಳೋದರಿಂದ ಧರ್ಮಕ್ಕೆ ಒಳ್ಳೆಯದಾಗುತ್ತೆ, ಧರ್ಮವಂತರಿಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಒಂದು ಸುಳ್ಳು ಕೂಡ ಧರ್ಮವೇ ಹೌದು, ಸುಳ್ಳು ಕೂಡ ಸತ್ಯದಷ್ಟೇ ಒಳ್ಳೆಯದು, ಪುಣ್ಯ ಅನ್ನೋ ಲೆಕ್ಕಕ್ಕೆ ಬರುತ್ತೆ. ಹೀಗೆ ನಾವು ಇನ್ನೊಬ್ಬರದಕ್ಕೆ ಆಸೆ ಪಡಬಾರ್ದು. ಇನ್ನೊಬ್ಬರ ಸ್ವತ್ತು ನಮ್ಮದಾಗಬೇಕು, ಇನ್ನೊಬ್ಬರ ಹೆಂಡತಿ ನಮ್ಮದಾಗಬೇಕು, ಇನ್ನೊಬ್ಬರ ಗಂಡ ನಮ್ಮದಾಗಬೇಕು, ಇನ್ನೊಬ್ಬರ ಆಸ್ತಿ ಅಂತಸ್ತು ಅಥವಾ ಭೋಗ ವೈಭೋಗಗಳು ಇಲ್ಲಪ್ಪ, ನಮ್ಮ ಪಾಲಿಗೆ ನಮ್ಮ ಕರ್ಮಾನುಸಾರ ಏನು ಸಿಗಬೇಕೋ ಅಷ್ಟು ಸಿಕ್ಕೇ ಸಿಗುತ್ತೆ. ಸಿಗಬೇಕಾಗಿರೋದನ್ನು ಯಾರೂ ಕಸಿದುಕೊಳ್ಳೋಕ್ಕಾಗಲ್ಲ. ಯಾವುದು ಸಿಗಬಾರ್ದು ತಿಪ್ಪುರ್ಲಾಗ ಹಾಕಿದ್ರೂ ಅದು ಸಿಗಲ್ಲ. ನಾವು ನಮ್ಮ ಕರ್ಮ ಮಾಡ್ತಾ ಹೋಗಬೇಕು ನಿಷ್ಕಾಮವಾಗಿ, ನಮ್ಮ ಕೆಲಸ ನಾವು ಶ್ರದ್ಧೆಯಿಂದ ಮಾಡ್ತಾ ಹೋಗಬೇಕು. ನೋಡಿ, ಈಗ ನಾನು ಏಳುವರೆಗೆ ಸತ್ಸಂಗ ಶುರು ಮಾಡಬೇಕು. ನನ್ನ ಫ್ರೆಂಡ್ ಇನ್ನೇನೋ ಮಾಡ್ತಿರ್ಬೋದು, ಇನ್ಯಾರೋ ಮೋಜು ಮಸ್ತಿ ಮಾಡ್ತಿರ್ಬೋದು, ನನ್ನ ವಯಸ್ಸಿನವರು ಇನ್ನೇನೋ ಮೋಜು ಮಸ್ತಿ ಮಾಡ್ತಿರ್ಬೋದು. ಆದರೆ ಅದು ನನಗೆ ಸಂಬಂಧಿಸಿಲ್ಲ, ಅದು ಅವರವ್ರ ಬದುಕು, ಅವ್ರ ಖುಷಿ ಅವ್ರು ಮಾಡ್ಕೊಳ್ತಾರೆ, ಇದು ನನ್ನ ಖುಷಿ. ಹಾಗಾಗಿ ನಮ್ಮ ಕರ್ತವ್ಯಕ್ಕೆ ನಾವು ಏನೇನೋ ಕಾರಣ ಕೊಟ್ಟು, ಓ ಇವತ್ತು ಯಾಕೋ ಬೇಜಾರಾಯಿತು ಅದಕ್ಕೆ ನಾನು ಲೈವ್ ಮಾಡಲಿಲ್ಲ, ಇಲ್ಲ, ಕಾರ್ಯಕ್ರಮ ಮಾಡಲಿಕ್ಕೆ ಆಗೋದೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ಅದು ಬೇರೆ. ಆದರೆ ನಾನು ತಪ್ಪಿಸ್ಕೊಳ್ಳಿಕ್ಕೆ ಏನೇನೋ ಕಾರಣ ಹೇಳಬಾರ್ದು. ಹಾಗಾಗಿ ನಿಮ್ಮ ಕೆಲಸ ಎಷ್ಟೋ ಸಾರಿ ಮನೆಗೆ ನೆಂಟರು ಬಂದರು ಅಂತ ಮಗ ಸ್ಕೂಲ್ಗೆ ಹೋಗೋದು ಬೇಡ, ಇವತ್ತು ಮನೆಗೆ ನೆಂಟರು ಬಂದಿದ್ದಾರೆ, ಇವರೇನು ದಿವಸ ಬರ್ತಾರಾ, ನಾನು ಇನ್ನೊಂದು ದಿವಸ ಸ್ಕೂಲ್ಗೆ ಹೋಗೋಣ, ಅಥವಾ ಡೈಲಿ ಹೋಗೇ ಹೋಗ್ತೀನಲ್ವ, ಇವತ್ತು ನೆಂಟರು ಬಂದಿದ್ದಾರೆ ಹೋಗಲ್ಲ. ಹ್ಞೂ, ಒಬ್ಬ ವಿದ್ಯಾರ್ಥಿ ಹಂಗೆ ಅನ್ನಂಗಿಲ್ಲ. ಮನೆಗೆ ನೆಂಟರು ಬರಲಿ, ಅವ್ರನ್ನ ಮಾತಾಡಿಸ್ಕೊಂಡು ಸಂಜೆ ಇರಿ ನಾನು ಬರ್ತೀನಿ ಅಂತ ಸ್ಕೂಲ್ಗೆ ಹೋಗಬೇಕು. ತಮ್ಮ ಕರ್ತವ್ಯಕ್ಕೆಂದು ದ್ರೋಹ ಮಾಡಬಾರ್ದು. ಇದನ್ನು ಈ ಮೂಲಕ ನಾವು ಅರ್ಥ ಮಾಡಿಕೊಳ್ಬೇಕು.